ನಮಸ್ಕಾರ ಎಲ್ರಿಗೂ. ಮಕ್ಕಳು ಸೊಪ್ಪು ತರಕಾರಿ ತಿನ್ನಂಗಿಲ್ಲ ಅಂಥ ಮಕ್ಕಳಿಗೆ ಬಾಕ್ಸಿಗೆ ಕಟ್ಟಕ್ಕಂತ ಉಪಯೋಗ ಆಗುವಂಥ ಟಿಪ್ಸ್ ಅಂತ ತಿಳ್ಕೊಳ್ರಿ, ಹೇಳ್ಬೋದು. ಈಗ ನಾನು ಮೆಂತ್ಯ ಪಲ್ಯನ ಒಂದು 10 ನಿಮಿಷ ನೀರಲ್ಲಿಟ್ಟು ಆಮೇಲೆ ಸ್ವಚ್ಛ ತೊಳೆದು ಸಣ್ಣಗೆ ಕಟ್ ಮಾಡೀನಿ. ಅಂದ್ರೆ ಯಾಕಂದ್ರೆ ಮೆಂತ್ಯ ಸೊಪ್ಪಿನಾಗ ಸಣ್ಣ ಕೆಂಪು ನುಸುಗಿರುತ್ತೆ, ಅದಕ್ಕೊಂದು 10 ನಿಮಿಷ ನೆನೆ ಇಡಬೇಕದು. ಆಮೇಲೆ ಗೋಧಿ ಹಿಟ್ಟಿಗೆ ಮೆಂತ್ಯ ಸೊಪ್ಪು ಕಟ್ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕಿದೆ. ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕಿ ಚೆಂದಾಗ ನಾದಿ ಒಂದು 10 ನಿಮಿಷ ಇಡಬೇಕು. ಯಾಕೆ ಇನ್ನೊಂದು ಜಾಸ್ತಿ ನೀರು ಒಮ್ಮೆ ಹಾಕ್ಕೊಂಡು ಕಲಸ್ಬಾರ್ದು ಅದಕ್ಕೆ, ಯಾಕಂದ್ರೆ ಸೊಪ್ಪಿನಾಗು ನೀರಿನ ಅಂಶ ಇರುತ್ತಲ್ಲ, ಸ್ವಲ್ಪ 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 ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಸಿಡಬೇಕು. ಮತ್ತೊಂದು 10 ನಿಮಿಷ ನೆನೆಯೋಕ್ಕೂ ಇಡ್ತೀವಲ್ಲ, ಆವಾಗ ಸ್ವಲ್ಪ ಮೆತ್ತಗಾಗುತ್ತೆ. ಅದಕ್ಕೆ ನೋಡಿಕೊಂಡೆ ನಾದ್ಬೇಕು ಹಿಟ್ಟು. ಮತ್ತು ಮೆಂತ್ಯ ಚಪಾತಿ, ಪಾಲಕ್ಕು ಮತ್ತು ಬೀಟ್ರೂಟು ಇವೆಲ್ಲ ಚಪಾತಿ ಹಿಟ್ಟಿಗೆ ಹಾಕಿ ಚಪಾತಿ ಮಾಡ್ಬೋದು. ಯಾಕಂದ್ರೆ ಮಕ್ಕಳು ತಿನ್ನಂಗಿಲ್ಲ ಅನ್ನೋದು ತಾಪತ್ರೆನೂ ಇರೋಂಗಿಲ್ಲ. ಆರಾಮ್ಸೆ ಈ ಚಪಾತಿ ಜೊತೆ ಮಾಡಿಬಿಟ್ರೆ ತಿಂತಾರೆ. ಅದಕ್ಕೆ ನಾನಿವತ್ತು ಮೆಂತ್ಯ ಚಪಾತಿನ ಮಾಡತ್ತೀನಿ. ಇವಾಗ ಹೆಂಗೆ ಸ್ವಲ್ಪ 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 ನೀರು ಹಾಕೊಂಡು ಹಾಕೊಂಡು ನಾದಾತೀನಿ, ಸೇಮ್ ಅದೇ ಥರ ನಾದಬೇಕು. ಯಾಕಂದ್ರೆ ಜಾಸ್ತಿ ನೀರು ಹಾಕಿ ನಾದಿದ್ರೆ ಫುಲ್ ಮೆತ್ತಗಾಗ್ಬಿಡುತ್ತೆ. ಅದ್ರಾಗ ಇದು ಸೊಪ್ಪು ಹಾಕಿರೋದ್ರಿಂದ ಮಧ್ಯೆ ಮಧ್ಯೆ ಕಟ್ಟಾಗ್ಬಿಡ್ತೈತಿ. ಫುಲ್ ಮೆತ್ತಗಾಯಿತು ಅಂದ್ರೆ ಮಾಮೂಲಿ ಚಪಾತಿ ಹಿಟ್ಟಿನ ಗತಿ ಕಲಸಿದ್ವಿ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಸಿ ಚಪಾತಿ ಹದ ಆಗೋದ್ರಷ್ಟರಲ್ಲಿ ನಾದಿ ಒಂದು 10 ನಿಮಿಷ ನೆನೆಯಕ್ಕಂತ ಇಟ್ಬಿಡ್ಬೇಕು. ಇವಾಗ ನಾನು 10 ನಿಮಿಷ ಆದಮೇಲೆ ಇವಾಗ ವಾಪಸ್ಸು ಚಪಾತಿ ಮಾಡತ್ತೀನಿ. ನೋಡಿರಿ ಎಷ್ಟು ಮೆತ್ತಗಾಗೈತಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಆಮೇಲೆ ಅಂದ್ರೆ ಅದು ಸ್ವಲ್ಪ ಮೆತ್ತಗಾಗಿರ್ತೈತಲ್ಲ, ಕೆಳಗೂ ಹಿಟ್ಟು ಹತ್ತತ್ತೆ ಅನ್ನೋದಕ್ಕೋಸ್ಕರ ಕೆಳಗೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತೊಂದು ಸ್ವಲ್ಪ ನಾದಬೇಕು. ಅಂದ್ರೆ ಎಲ್ಲ ಕಡೆನೂ ಮೆತ್ತಗಾಗತ್ತೆ ಹಿಟ್ಟು ಅವಾಗ. ಮತ್ತು ಇದೇ ರೀತಿ ಕ್ಯಾರೆಟ್ನು ತುರಿದು ಹಾಕಿನೂ ಮಾಡ್ಬೋದು, ಚಂದ ಇರ್ತೈತೆ ಅದು. ಆದರೆ ಬೀಟ್ರೂಟ್ ಹಾಕ್ತೀವಲ್ಲ, ಅದನ್ನೇನು ಮಾಡ್ಬೇಕಂದ್ರೆ ರುಬ್ಬಿ ಹಾಕಿ ಮಾಡಿದ್ರೆ ಕಲರು ಚಂದ ಇರುತ್ತೆ, ಟೇಸ್ಟು ಚೇಂಜ್ ಇರುತ್ತೆ. ಈಗ ನಮ್ಗೆ ಯಾವ ಸೈಜಿನ ಚಪಾತಿ ಬೇಕು ಅಷ್ಟಷ್ಟು ಹಿಟ್ಟನ್ನ ಕಟ್ ಮಾಡಿ ಇಟ್ಕೊಳತ್ತೀನಿ ನಾನು. ಮತ್ತು ಇನ್ನೊಂದು, ನಾವು ಎರಡೆರಡು ಪದರ ಚಪಾತಿ ಮಾಡ್ತೀವಿ, ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಕಡಿಮೆನೇ ಹಿಡ್ಕೊಂಡಿರ್ತೀವಿ. ಯಾಕಂದ್ರೆ ಎರಡು ಪದರ ಮಾಡ್ತೀವಲ್ಲ, ಈ ಕಡೆ ಬೆಂಗ್ಳೂರು ಸೈಡೆಲ್ಲ ಒಂದೇ ಪದರ ಮಾಡ್ತಾರೆ, ಅವರು ಜಾಸ್ತಿ ಹಿಟ್ಟು ಹಿಡ್ಕೊಬೋದು. ನಾವು ಎರಡೆರಡು ಪದರ ಹಿಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಸಣ್ಣ ಸಣ್ಣನೆ ಹಿಟ್ಟಿನ ಉಳ್ಳಿ ಮಾಡ್ಕೋಬೇಕಾಗತ್ತೆ.
ಅದ್ರಾಗ ನನ್ನ ಮಕ್ಕಳಂತೂ ಸೊಪ್ಪು ಯಾವುದೂ ತಿನ್ನೋಂಗಿಲ್ಲ. ಅದಕ್ಕಾಗಿ ನಾನು ಸೊಪ್ಪು ಸಾಂಬಾರು ಬಿಟ್ಟರೆ ಈ ಥರಕ್ಕ ಚಪಾತಿಗೆ ರೊಟ್ಟಿಗೆ ಹಾಕಿ ಮಾಡ್ತೀನಿ. ರೊಟ್ಟಿಗೂ ಮಾಡ್ಬೋದು, ರೊಟ್ಟಿನೂ ಆದ್ರೆ ಒಂದು ಸ್ವಲ್ಪ ದಪ್ಪ ಆಗ್ತಾವೆ. ಆವಾಗ ತಿನ್ನೋಕ್ಕಾದ್ರೆ ರೊಟ್ಟಿಗೂ ಮಸಾಲೆ ರೊಟ್ಟಿ ಥರ ಹಾಕಿ ಮಾಡ್ಬೋದು, ಚಂದ ಇರುತ್ತೆ ಅದು. ಈ ನಾನು ಅಷ್ಟಿಷ್ಟ ಅಷ್ಟಿಷ್ಟ ಅಂದ್ರೆ ನಾವು ಬೆಳಗ್ಗೆ ಬಾಕ್ಸಿಗೆ ಅಷ್ಟೇ ಮಾಡೋದಲ್ಲ, 6 ಚಪಾತಿ ಮಾಡಿದೆ. 6 ಚಪಾತಿಗೂ ಸ್ಟಾರ್ಟಿಂಗ್ ಹಿಟ್ಟು ಹಚ್ಚಿ ಮಾಡಬೇಕು, ಯಾಕಂದ್ರೆ ಮೆತ್ತಗಿರುತ್ತಲ್ಲ, ಬಂಡಿಗೆ ಅಂಟ್ಕೊಂಡ್ಬಿಡ್ತೈತೆ ಅದು. ಅದಕ್ಕೆ ಹಿಟ್ಟು ಹಚ್ಚಿ ಚಿಕ್ಕ ಚಿಕ್ಕದು ಉಳ್ಳಿ ಮಾಡಿ ಅಷ್ಟಿಷ್ಟು ಮಾಡಿಕೊಂಡು ಆಮೇಲೆ ಅದಕ್ಕೆ ಇನ್ನೊಂದು ಪದರ ಸೇರಿಸಿ ಚಪಾತಿ ಉದ್ದಬೇಕಾಗತ್ತೆ. ಹಾಂ, ಈಗ ನೋಡ್ರಿ ಆ ಕಡೆನೂ 6 ಪದರ ಚಪಾತಿ ಚಿಕ್ಕ ಚಿಕ್ಕದು ಮಾಡಿಟ್ಟೀನಿ, ಈ ಕಡೆನೂ ಮಾಡೀನಿ. ಮಧ್ಯಕ್ಕೆ ಎಣ್ಣೆ ಹಚ್ಚಕ್ಕೆ ಒಂದು ಸೈಡಿಗೆ ಎಣ್ಣೆ ಹಚ್ಬೇಕು ನಾವು, ಅಂದ್ರೆ ಪದರು ಬಿಚ್ಕೊಳ್ಳುತ್ತದು ಮತ್ತು ಚಪಾತಿನೂ ಫುಲ್ ಸಾಫ್ಟ್ ಆಗುತ್ತೆ. ಈ ಫಸ್ಟ್ ಹಿಟ್ಟು ಹಚ್ಚಿರ್ತೀವಲ್ಲ, ಅದಕ್ಕೋಸ್ಕರ ಎಣ್ಣೆ ಹಚ್ಚಬೇಕು. ಅಂದ್ರೆ ಒಮ್ಮೆ ಈ ಥರ ಉಳ್ಳಿ ಹರಿದು ಚಿಕ್ಕ ಚಿಕ್ಕ ಚಪಾತಿ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಫಾಸ್ಟಾಗಿ ಚಪಾತಿನ ಉದ್ಬೋದು, ಲೇಟ್ ಆಗಂಗಿಲ್ಲ. ಒಂದೊಂದು ಒಂದೊಂದು ಮಾಡೋದಂದ್ರೆ ಲೇಟ್ ಆಗುತ್ತೆ. ಮತ್ತು ಹೆಲ್ದಿಯಾಗಿಯೂ ಇರುತ್ತೆ, ತಿನ್ನಂಗಿಲ್ಲ ಅನ್ನೋ ಮಕ್ಕಳಿಗೆ ಕೊಟ್ಟರೆ ಸುಮ್ಮ ತಿಂತಾರೆ ಅನ್ನೋದಕ್ಕೋಸ್ಕರ ಈ ರೀತಿ ಚಪಾತಿಗೆ ಸೊಪ್ಪನ್ನ ಹಾಕಿ ಮಾಡ್ದಂಗೆ ಅಷ್ಟೇ. ಸೊಪ್ಪು ತಿಂತಾ ಇದ್ದರೆ ಏನೂ ತೊಂದರೆ ಅಂತಿಲ್ಲ ಅವರಿಗೆ. ಯಾವ ಚಪಾತಿ ಮಾಡಿದ್ರು ಅಷ್ಟೇ, ಯಾವ ಮಕ್ಕಳೆಲ್ಲ ತಿನ್ನಲ್ಲ, ಈ ರೀತಿ ಚಪಾತಿನ ಮಾಡಿಕೊಟ್ರೆ ಹೆಲ್ದಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತೀನಿ ನಾನು. ಅಂದ್ರೆ ಅರಿಶಿನ ಹಾಕಿದಕ್ಕೋಸ್ಕರ ಸ್ವಲ್ಪ ಎಲ್ಲೋ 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 ಅನ್ನಂಗೆ ಅನಿಸುತ್ತೆ ಅದು. ಗ್ರೀನು ಮತ್ತು ಯೆಲ್ಲೋ ಕಾಂಬಿನೇಷನ್, ಇವಾಗ ಮಾವಿನಕಾಯಿ ಕಾಂಬಿನೇಷನ್ ಇರುತ್ತಲ್ಲ, ಆ ರೀತಿ ಕಲರ್ ಕಾಣುತ್ತೆ ಅದು, ಚೆನ್ನಾಗಿ ಅನಿಸುತ್ತೆ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಅರಿಶಿನ ಹಾಕಬೇಕು. ಇಲ್ಲಾಂದ್ರೆ ಲೈಟ್ ಗ್ರೀನಾಗಿ ಕಾಣುತ್ತೆ ಅದು ಸೊಪ್ಪಿನ ಕಲರು. ಎಲ್ಲೋ ಹಾಕಿದ್ರೆ ಸ್ವಲ್ಪ ಎಲ್ಲೋ ಗ್ರೀನ್ ಎರಡು ಮಿಕ್ಸ್ ಇರೋ ಥರ ಕಾಣಿಸುತ್ತೆ ಚಪಾತಿ ಕಲರು. ಅಂದ್ರೆ ನಾವು ಆ ರೀತಿ ಮಾಡಿಟ್ಕೊಂಡ್ರೆ ಹಿಂಗೆ ಎರಡೆರಡು ಚಪಾತಿನ ಒಂದೇ ಸಲ ಉದ್ಕೊಂಡು ಬಿಡ್ಬೋದು. ಒಟ್ಟು ಏನು ಕೆಲಸ ಮಾಡಿದರೂ ಟೈಮ್ ಸೇವ್ ಆಗೋ ಥರ ಕೆಲಸಗಳನ್ನು ಮಾಡಬೇಕಷ್ಟೇ.
ಅಂದ್ರೆ ಈಗ ಅವು ಎರಡು ಚಪಾತಿ ಬೇಯೋದ್ರೊಳಗೆ ಮತ್ತೆ ಎರಡು ಚಪಾತಿ ರೆಡಿ ಆಗ್ತಾವಲ್ಲ ಅನ್ನೋದು. ಮತ್ತು ಬಾಕ್ಸ್ ಕಟ್ತೀವಿ ಅಂದಾಗ ಸ್ವಲ್ಪ ಟೈಮ್ ಸೇವ್ ಮಾಡಿಕೊಂಡು ಬಾಕ್ಸ್ನ ರೆಡಿ ಮಾಡಬೇಕಾಗತ್ತೆ. ನೋಡ್ರಿ ಎಷ್ಟು ಚಂದ ಕಾಣತ್ತದ, ಕಲರು ಚೆನ್ನಾಗಿ ಕಾಣಿಸುತ್ತೆ. ಸೊಪ್ಪು ಹಾಕಿದ್ದಕ್ಕೋಸ್ಕರ ಸೊಪ್ಪು ಫುಲ್ ಸಣ್ಣ ಕಟ್ ಮಾಡಿದ್ದಕ್ಕೆ ಅದು ಮೆಂತ್ಯ ಸೊಪ್ಪು ಅಂದಂಗೂ ಅನ್ಸಂಗಿಲ್ಲ. ಪಾಲಕ್ ಚಪಾತಿನೂ ಸೇಮ್ ಇದೇ ಥರನೇ ಆಗುತ್ತೆ. ಚಪಾತಿ ಆಯಿತು. ಚಪಾತಿ ಜೊತೆ ಬೆಂಡೆಕಾಯಿ ಮಾಡಬೇಕು. ಅದಕ್ಕೆ ಬೆಂಡೆಕಾಯಿನ ತೊಳೆದು ಕಟ್ ಮಾಡತ್ತೀನಿ. ಸಣ್ಣಗೆ ಕಟ್ ಮಾಡಬೇಕು. ದಪ್ಪ ದಪ್ಪ ಆಯಿತು ಅಂದ್ರೆ ಫ್ರೈ ಮಾಡ್ತೀವಲ್ಲ, ಫ್ರೈ ಮಾಡಾಗ ಬೀಜಗಳು ಹೊರಗೆ ಬರೋಂಗಿಲ್ಲ. ಹಿಂಗೆ ಸಣ್ಣ ಕಟ್ ಮಾಡಿದ್ವಿ ಅಂದ್ರೆ ಅರ್ಧ ಅರ್ಧ ಬೀಜಗಳು ಅಲ್ಲೇ ಕಟ್ಟಾಗಿಬಿಡ್ತಾವೆ. ಅವಾಗ ಫ್ರೈ ಮಾಡಿದಾಗ ಒಂದಿಷ್ಟು ಬೀಜಗಳು ಹೊರಗೆ ಬಂದ್ಬಿಡ್ತಾವೆ. ಜಾಸ್ತಿ ಬೀಜ ಬೀಜ ಅನ್ನಿಸ್ಕೊಳಂಗಿಲ್ಲ ಪಲ್ಯ. ಇವಾಗ ಬೆಂಡೆಕಾಯಿ ಕಟ್ ಮಾಡಿದ್ನಲ್ಲ, ಅದನ್ನು ಫ್ರೈ ಮಾಡಬೇಕು. ಇನ್ನೊಂದು ಬೆಂಡೆಕಾಯಿ ಮಾಡ್ತೀವಲ್ಲ, ಫುಲ್ ಜಿಡ್ಡು ಹೋಗೋ ತನಕ ಫ್ರೈ ಮಾಡಬೇಕು. ಇಲ್ಲಿಕಂದ್ರೆ ಬೆಂಡೆಕಾಯಿ ಒಂಥರ ಲೋಳೆ ಲೋಳೆ ಥರ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನ ಫ್ರೈ ಮಾಡ್ಕೋಬೇಕು. ಫುಲ್ ಕಪ್ಪಗಾಗೋ ಥರ ಒಂದು ಸ್ವಲ್ಪ ಬಾಣಲೆನ ದಪ್ಪ ಇರೋದೇ ಇಟ್ಕೊಂಡ್ರೆ ಫ್ರೈ ಮಾಡಿದ್ವಿ ಅಂದರೆ ಎಲ್ಲ ಜಿಡ್ಡಿನಂಶ ಬೇಗ ಹೋದಂಗೆ ಆಗುತ್ತೆ. ಇಲ್ಲ ತಳ ಸಹ ತೆಳ್ಳಗಿರೋದು ಇಟ್ಕೊಂಡ್ವಿ ಅಂದ್ರೆ ಬೇಗ ಹೊತ್ತಿದಂಗೆ ಆಗ್ಬಿಡುತ್ತೆ. ಇನ್ನೊಂದು ಬೆಂಡೆಕಾಯಿ ಚಪಾತಿ ಕಾಂಬಿನೇಷನು ಚೆನ್ನಾಗಿರ್ತೈತಿ. ಇವಾಗ ನೋಡ್ರಿ, ನಾನು ಎಷ್ಟು ಕಪ್ಪಗೆ ಆಗೋ ಥರ ಹುರಿದ ಮೇಲೆ ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಫ್ರೈ ಮಾಡಬೇಕು. ಫಸ್ಟೇ ಎಣ್ಣೆ ಹಾಕಿದ ಕೂಡಲೇ ಹಿಂಗೆ ಒಂಥರ ನಾರು ಥರ ಆಗಿಬಿಡುತ್ತೆ, ಬೇಗ ಫ್ರೈ ಆಗಂಗಿಲ್ಲ ಅದು. ಅದಕ್ಕೆ ಫಸ್ಟ್ ಒಂದು ಸ್ವಲ್ಪ ಫುಲ್ಲು ಕಪ್ಪಗಾಗತ್ತನ ಹಾಗೆ ಹುರಿದು ಆಮೇಲೆ ಎಣ್ಣೆ ಹಾಕಿ ಹುರಿಬೇಕು. ಅವಾಗ ಫುಲ್ ಸಾಫ್ಟ್ ಆಗುತ್ತೆ ಬೆಂಡೆಕಾಯಿ.
ಇವಾಗ ಈರುಳ್ಳಿ ಹಾಕ್ಕೊಂಡೆ ನಾನು. ಅದ್ರಾಗೆ ಒಗ್ಗರಣೆ ಹಾಕ್ಬಿಡ್ತೀನಿ ವಾಪಸ್ ವಾಪಸ್ ಮತ್ತೆ ಪದೇ ಪದೇ ಅದನ್ನು ತೆಗೆದು ಇದಕ್ಕೆ ಈರುಳ್ಳಿ ಒಗ್ಗರಣೆ ಹಾಕಿ ಮಾಡಲ್ಲ, ಯಾಕಂಗೂ ಅದನ್ನು ಫ್ರೈ ಮಾಡಲೇಬೇಕಾಗಿರ್ತೈತಲ್ಲ, ಅದಕ್ಕೆ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಅಲ್ಲೇ ಈರುಳ್ಳಿ ಹಾಕಿ ಅಲ್ಲೇ ಫ್ರೈ ಮಾಡತ್ತೀನಿ. ಅಂದರೆ ಅದಕ್ಕೆ ನೀರು ಅದು ಹಾಕಿರಲ್ಲ, ಹಂಗಾಗಿ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಅದ್ರಾಗ 1-2 ನಿಮಿಷ ಮಾಡಿದ್ರೆ ಅದು ಗೋಲ್ಡನ್ ಕಲರ್ ಬರುತ್ತೆ. ಇವಾಗ ಅರಿಶಿನ, ಇನ್ನೊಂದು ಬೆಂಡೆಕಾಯಿಗೆ ಕಂಪಲ್ಸರಿ ಹುಣಸೆಹಣ್ಣೆ ಹಾಕಬೇಕು, ಅಂದ್ರೆ ಜಿಡ್ಡು ಬಿಡಲ್ಲ ಅದು. ಹುಣಸೆಹಣ್ಣು ಹಾಕಿದರೆ ಸ್ವಲ್ಪ ಟೇಸ್ಟು ಚೇಂಜ್ ಇರ್ತೈತಿ. ಮತ್ತು ಇನ್ನೊಂದು ಜಿಡ್ಡು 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 ಅನ್ಸಂಗಿಲ್ಲ. ಟೊಮೆಟೊ ಹಾಕಿದ್ರೆ ಸ್ವಲ್ಪ ಜಿಡ್ಡಿನ ಅಂಶ ಇರುತ್ತೆ. ಇವಾಗ ಉಪ್ಪು ಹಾಕಿದೆ. ಉಪ್ಪು ಹಾಕಿದ ಮೇಲೆ ಬೆಲ್ಲ. ಇನ್ನೊಂದು ಹುಣಸೆಹಣ್ಣು ನಾವು ಯಾವ ಅಡುಗೆಗೆ ಹಾಕ್ತೀವಿ ಆ ಅಡುಗೆ ಕಂಪಲ್ಸರಿಯಾಗಿ ಬೆಲ್ಲ ಹಾಕಲೇಬೇಕು. ಅವಾಗೇ ಅದು ಟೇಸ್ಟ್ ಆಗೋದು, ಇಲ್ಲಾಂದ್ರೆ ಹುಳಿ ಒಂಥರ ಹುಳಿ ಹುಳಿ ಅನ್ನಂಗೆ ಅನ್ಸುತ್ತೆ ಅದು. ಅದಕ್ಕೆ ಹುಣಸೆಹಣ್ಣು ಯಾವುದಕ್ಕೆ ಹಾಕಲಿ, ಸಾಂಬಾರ್ಗೆ ಹಾಕಿದ್ರು ಅಷ್ಟೇ, ಪಲ್ಯಗಳಿಗೆ ಹಾಕಿದ್ರು ಅಷ್ಟೇ, ಹುಣಸೆಹಣ್ಣು ಹಾಕಿದ್ವಿ ಅಂದ್ರೆ
ಬೆಲ್ಲ ಹಾಕಬೇಕು. ಅವಾಗ ಹುಳಿ ಜೊತೆ ಸಿಹಿ ಸೇರಿದ್ರು ಅದು ಅಡುಗೆ ಟೇಸ್ಟ್ ಚೇಂಜ್ ಇರುತ್ತೆ.
ಪ್ಲೀಸ್ ನಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈಗ ಅದು ಹುಣಸೆಹಣ್ಣಿನ ನೀರು ಎಷ್ಟು ಹಾಕಿರ್ತೀನಲ್ಲ ಅಷ್ಟೇ ನೀರು, ಮೇಲೇನು ನೀರು ಹಾಕಿ ಪಲ್ಯನ ಬೇಯಿಸೋ ಅವಶ್ಯಕತೆ ಏನು ಇರಂಗಿಲ್ಲ. ಯಾಕಂದ್ರೆ ಫುಲ್ ಎಣ್ಣೆಗೆ ಫ್ರೈ ಮಾಡೋ ಮುಂದೆ ಫುಲ್ ಮೆತ್ತಗಾಗೋ ಥರ ಫ್ರೈ ಮಾಡಿರ್ತೀವಲ್ಲ, ಅಷ್ಟು ನೀರಿಗೆ ಅಷ್ಟು ಕುದೀತೈತೆ ಅದು ಪಲ್ಯ, ಸಾಕು. ಇವಾಗ ಖಾರ ಲಾಸ್ಟ್ ಖಾರ ಹಾಕಿ ಫ್ರೈ ಮಾಡಿದ್ರೆ ಇನ್ನೇನು ಲಾಸ್ಟ್ ಫೈನಲ್ ಶೇಂಗಾ ಪೌಡ್ರ್ ಹಾಕಿದ್ರೆ ನಮ್ಮ ಬೆಂಡೆಕಾಯಿ ಪಲ್ಯನೂ ರೆಡಿ ಆಗಿಬಿಡುತ್ತೆ. ಚಪಾತಿ ಜೊತೆ ಬೆಂಡೆಕಾಯಿ ಪಲ್ಯ ನಮ್ಮ ಚಂದೊಂದು ಇವತ್ತು ಬಾಕ್ಸಿಗೆ. ಇವಾಗ ಲಾಸ್ಟ್ ನಾವು ಶೇಂಗಾ ಪೌಡ್ರ್ ಹಾಕಿದ್ರೆ ನಮ್ಮ ಪಲ್ಯ finish. Thank you. Please subscribe ಮಾಡ್ಕೊಂಡು ನೋಡಿ.